Hi family, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಷ್ಟು ಜನ ಈ ರೀತಿಯಾಗಿ ಪೇಸ್ಟನ್ನು ತಯಾರು ಮಾಡಿಕೊಂಡು ಮರಗಳನ್ನು ಬಳಿತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಅಮ್ಮ ನಮಗೋಸ್ಕರ ಏನೆಲ್ಲ ಕೊಟ್ಟು ಕಳಿಸಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಮರನೂ ಕೂಡ ಈ ರೀತಿಯಾಗಿ ಪೇಸ್ಟನ್ನು ರೆಡಿ ಮಾಡಿಕೊಂಡು ಮಾಡಿರುವಂಥ ಪೇಸ್ಟನ್ನು ಹಚ್ಚುತ್ತಾ ಇದ್ದೀನಿ. ಅದು ಹಚ್ಚಿದ ಮೇಲೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಲಡ್ಡುಗೆ ನಿತ್ಯಾಗಂತೂ ಗಿಣ್ಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಮ್ಮ ಮತ್ತೆ ಗಿಣ್ಣು ಮಾಡಿ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಈಸಿಯಾಗಿ ಆಗುವಂತಹ ಸಾಂಬಾರನ್ನು ಕೂಡ ಇವತ್ತು ಮಾಡಿದ್ದೆ. ನನ್ನ ಹಸ್ಬೆಂಡ್ ಅಮ್ಮನೂರಿಗೆ ಹೋಗಿದ್ದರು. ಅಮ್ಮ ಮತ್ತು ನಮಗೋಸ್ಕರ ಗೀಬನ್ನು ಫ್ರಿಡ್ಜಲ್ಲಿ ಇಟ್ಟಿದ್ರು. ಹೋದ್ಮೇಲೆ ಮತ್ತೆ ಗಿಣ್ಣು ಮಾಡಿ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಸ್ವಲ್ಪ ಗೀಬನ್ನು ಕೂಡ ಕೊಟ್ಟಿದ್ದಾರೆ. ನಾವು ಹೋದಾಗ ನಾವು ಗಿಣ್ಣು ತಿಂದು ಬಂದಿದ್ವಿ, ನನ್ನ ಹಸ್ಬೆಂಡ್ ತಿಂದಿರಲಿಲ್ಲ. ಹಾಗಾಗಿ ಅವರಿಗೋಸ್ಕರ ಇಟ್ಟು ಮತ್ತೆ ಗಿಣ್ಣು ಮಾಡಿ ಕೊಟ್ಟು ಕಳಿಸಿದ್ದಾರೆ. ಲಡ್ಡುಗೆ ನಿತ್ಯಾಗಿ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಹೊಸ ಪೈಪ್ ತೊಗೊಂಡು ಬಂದಿದ್ವಿ, ಅದನ್ನು ಕೂಡ ತೋರಿಸ್ತಾ ಇದ್ದಾಳೆ. ಹಾಗೆ ಅಮ್ಮ ನಮ್ಮ ಮನೇಲೂ ಕೂಡ ಹಲಸಿನ ಹಣ್ಣಿದೆ, ಇಲ್ಲೂ ಹಲಸಿನ ಹಣ್ಣಿನ ಮರಗಳಿದೆ. ಆದರೂ ಕೂಡ ನಾವು ಬೆಳೆದಿರೋ ಹಣ್ಣನ್ನು ಮೊಮ್ಮಕ್ಕಳು ತಿನ್ನಬೇಕು ಅಂತ ಅಲ್ಲಿಂದ ಹಣ್ಣನ್ನು ಕೊಟ್ಟು ಕಳಿಸಿದ್ದಾರೆ. ಹಾಗೆ ನನ್ನ ಹಸ್ಬೆಂಡ್ಗೆ ರವೆ ಉಂಡೆ ಅಂದರೆ ತುಂಬ ಇಷ್ಟ, ಹಾಗಾಗಿ ರವೆ ಉಂಡೆ ಮಾಡಿ ಕೊಟ್ಟಿದ್ದರು. ಅದು ಬಿಸಿ ಇರೋದನ್ನೇ ಕಟ್ಟಿದಾರಲ್ಲ, ಹಾಗಾಗಿ ಸ್ವಲ್ಪ ಮೆತ್ತಗಾದಂಗೆ ಆಗಿದೆ, ಅಂದರೆ ಇನ್ನೊಂದು ಏನೋ ಪ್ರೆಸ್ ಆಗಿದೆ. ಹಾಗೆ ಸ್ವಲ್ಪ ಬೋಂಡ. ಈಗ ಎಲ್ಲರೂ ಕೂಡ ಬಿಸಿ ಬಿಸಿಯಾಗಿರುವಂತಹ ಗಿಣ್ಣನ್ನು ತಿಂತಾಯಿದ್ವಿ. ಅಲ್ಲಿ ಮಾಡಿ ಕೊಟ್ಟು ಕಳಿಸಿರೋದು ಏನು ಬೈಕಲ್ಲಿ ಬರೋದಕ್ಕೆ ಒಂದು ಅರ್ಧ ಗಂಟೆ ಆದರೆ ಸಾಕು ಅಂದ್ಕೊಳ್ತೀನಿ, ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ. ಬಿಸಿದು ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅದು ಪೀಸ್ ಈ ರೀತಿಯಾಗಿ ಕಾಣಿಸ್ತಾ ಇದೆ, ಯಾಕೆಂದರೆ ಬಿಸಿದನ್ನ ಕೊಟ್ಟು ಕಳಿಸಿದರೆ ಅದು ಎಲ್ಲ ಪೀಸ್ ಪೀಸ್ ಥರ ಬರೋದಿಲ್ಲ, ಈ ರೀತಿಯಾಗಿ ಆಗಿರುತ್ತೆ. ಹಾಗೆ ಅಕ್ಕಿ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮ ಒಂದು ಪೇಸ್ಟನ್ನು ರೆಡಿ ಮಾಡಿ ಕೊಟ್ಟಿದ್ದರು. ಇವಾಗ ಈ ರೀತಿ ಮರಗಳಿರುತ್ತಲ್ಲ, ಮರಗಳಿಗೆಲ್ಲ ಅದನ್ನು ಪೇಸ್ಟನ್ನು ಅಪ್ಲೈ ಮಾಡಿದರೆ ತುಂಬ ಚೆನ್ನಾಗಿ ಹೊಸ ಮರದ ಥರ ಆಗುತ್ತೆ. ಹಾಗಾಗಿ ಲಡ್ಡುಗೆ ಸಿಕ್ಕಾಪಟ್ಟೆ ಸೆಕೆ, ಹಾಗಾಗಿ ಜಿಪ್ಪನ್ನು ಫ್ರಾಕಲ್ಲಿ ಓಪನ್ ಮಾಡ್ಕೊಂಡು ತಿರುಗ್ತಾ ಇದ್ದಾಳೆ. ಹಾಗೆ ಎನಿ ಟೈಮ್ ಫ್ಯಾನ್ ಓಡಿದ್ರೂ ಕೂಡ ಅವಳ ತಲೆ ಕೂದಲೊಳಗೆಲ್ಲ ಸಣ್ಣ ಸಣ್ಣದಾಗಿ ಬೆವರು ಸಾಲೆ ಆಗಿದೆ. ಹಾಗಾಗಿ ತಲೆನೂ ಕೂಡ ಬಾಚಿಲ್ಲ, ಹಾಗೆಯೇ ಎಣ್ಣೆ ಹಚ್ಚಿ ಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಸೆಕೆ ಇದೆ, ಆದರೆ ನಮಗೆ ಅಷ್ಟೊಂದೇನು ಅನಿಸೋದಿಲ್ಲ. ಲಡ್ಡುಗೆ ಮಾತ್ರ ಸಣ್ಣದು ಸಣ್ಣದಾಗಿ ಆ ಫೇಸಲ್ಲೆಲ್ಲ ಸಣ್ಣ ಸಣ್ಣದಾಗಿ ಬೆವರು ಸಾಲೆ ಆಗಿದೆ. ಹಾಗೆ ತಲೆ ಕೂದಲಲ್ಲೂ ಕೂಡ, ಅಂದರೆ ಕೂದಲೊಳಗೂ ಕೂಡ ಅದೇ ರೀತಿಯಾಗಿ ಆಗಿದೆ. ಈಗ ಫಸ್ಟ್ ಅಕ್ಕಿ ಮಾಡ್ಕೊಳ್ತಾ ಇದ್ದೀನಿ. ಮರನ ಎಲ್ಲ ಸಾರಿಸಿಟ್ರೆ ಒಂದು ದಿನ ಅದನ್ನು ಯೂಸ್ ಮಾಡಬಾರ್ದು, ಹಾಗಾಗಿ ಫಸ್ಟ್ ಅಕ್ಕಿ ಎಲ್ಲ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ಒಂದು ತಿಂಗಳಿಗೆ ಆಗುವಷ್ಟು ಅಕ್ಕಿಯನ್ನು ಒಂದು ಸಲ ಮಾಡಿ ಎತ್ತಿಟ್ಕೊಳ್ತೀನಿ. ದೋಸೆಗೆ, ಕಡುಬಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ಆಗುತ್ತೆ. ಈ ಅಕ್ಕಿ ಈ ಸಲ ಮಾಡೋ ಅಷ್ಟರಲ್ಲಿ ಕುತ್ತಿಗೆ ನೋವು ಬಂತು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಕಲ್ಲು ಭತ್ತ ಇತ್ತು.
ಭತ್ತ ಮಿಸ್ಸಾಗಿ ಸಿಕ್ಕಿದ್ರೂ ಅಷ್ಟೇನು ಅಂತ ಅನಿಸೋದಿಲ್ಲ, ಆದರೆ ಕಲ್ಲೇನಾದರೂ ಮಿಸ್ಸಾಗಿ ಸಿಕ್ಕಿದ್ರೆ ಇದಾಗುತ್ತಲ್ಲ ಅಂತ ತುಂಬ ಹೊತ್ತು ಕ್ಲೀನ್ ಮಾಡಿದೆ. ಒಂದು ಹದಿನೈದು ಕೆ ಜಿ ಆಗುವಷ್ಟು ಅಕ್ಕಿನ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ತುಂಬ ಹೊತ್ತು ಟೈಮ್ ತೊಗೊಂಡೆ. ಕೆಲವೊಂದು ಸಲ ಭತ್ತ ಕಲ್ಲು ಏನೂ ಇರೋದಿಲ್ಲ, ಅದು ಬೇಗ ಆಗುತ್ತೆ. ನಂಗೆ ಕುತ್ತಿಗೆ ನೋವೇ ಬಂತು ಅಂತ ಹೇಳ್ಬೋದು. ಆ ಸಂಜೆ ಅಷ್ಟರಲ್ಲಿ ಪೂರ್ತಿಯಾಗಿ ಕುತ್ತಿಗೆ ಎತ್ತೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ನೋವು ಬಂದಿತ್ತು. ನನಗೇನಂತ ಗೊತ್ತಿಲ್ಲ, ಜಾಸ್ತಿ ಹೊತ್ತು ಆ ರೀತಿಯಾಗಿ ಕುತ್ಕೊಂಡು ಆಯೋದು ಆ ರೀತಿ ಎಲ್ಲ ಮಾಡಿದರೆ ಕುತ್ತಿಗೆ ನೋವು ಬರುತ್ತೆ. ನಂಗೆ ಬಟ್ಟೆ ಹೊಲಿತಾ ಇದ್ದೆ ಫಸ್ಟು, ಅದನ್ನು ಕುತ್ತಿಗೆ ಬಗ್ಗಿಸ್ಕೊಂಡು ಬಟ್ಟೆ ಹೊಲಿತಾ ಇದ್ವಲ್ಲ, ಅಂದರೆ ಸೂಜಿಯನ್ನು ನೋಡಿಕೊಂಡು, ಅದೇ ನನಗೆ ಸಂಜೆ ಅಷ್ಟರಲ್ಲಿ ಪೂರ್ತಿಯಾಗಿ ಕುತ್ತಿಗೆ ನೋವು ಬರೋದು. ಹಾಗಾಗಿ ಇವಾಗ ಬಟ್ಟೆ ಹೊಲಿಯೋದನ್ನು ಕೂಡ ನಿಲ್ಲಿಸಿದ್ದೀನಿ. ಸ್ವಲ್ಪ ಹೊತ್ತೆಲ್ಲ ಹೊಲಿದ್ರೆ ಏನೂ ಆಗೋದಿಲ್ಲ, ಜಾಸ್ತಿ ಹೊತ್ತು ಬಟ್ಟೆ ಹೊಲಿದ್ರೆ ಆ ರೀತಿಯಾಗಿ ಆಗುತ್ತೆ. ಅಕ್ಕಿನೂ ಅಷ್ಟೇ, ಸ್ವಲ್ಪ ಹೊತ್ತು ಮಾಡಿದ್ರೆ ಏನೋ ಅನ್ಸಲ್ಲ, ಜಾಸ್ತಿ ಟೈಮ್ ತೊಗೊಂಡ್ರೆ ಆ ರೀತಿಯಾಗಿ ಕುತ್ತಿಗೆ ನೋವು ಬರುತ್ತೆ. ಫಸ್ಟು ಜರಡಿ ಹಿಡ್ಕೊಳ್ತಾ ಇದ್ದೆ, ಸಣ್ಣ ನುಚ್ಚಿರುತ್ತಲ್ಲ ಅದೆಲ್ಲ ಕೆಳಗೆ ಬೀಳುತ್ತೆ. ಆ ನುಚ್ಚನ್ನು ವೇಸ್ಟ್ ಮಾಡೋದಿಲ್ಲ, ಅದನ್ನು ತೊಳೆದಾಕಿ ರೊಟ್ಟಿಗೆ ಮಾಡಿಸ್ಕೊಳ್ತೀನಿ. ಅಕ್ಕಿ ಮಾಡಿದ ಮೇಲೆ ಹೇಗೆ ಅಂತಂದರೆ ಅದ್ರದ್ದು ಬಿಳಿ ಪೌಡರ್ ಥರ ಇರುತ್ತಲ್ಲ, ಅದೆಲ್ಲ ನೆಲಕ್ಕೆ ಹಾಗೆ ಅಂಟ್ಕೊಂಡಿರುತ್ತೆ. ಓಡಾಡಿತ್ತವೆಲ್ಲ ಹೆಜ್ಜೆ ಗುರುತು ಹಾಗೇ ಕಾಣಿಸ್ತಾ ಇರುತ್ತೆ. ಮಾಮೂಲಿ ಪೌಡರ್ ಚೆಲ್ದಾಗಲೂ ಹಾಗೆ ಆಗಿರುತ್ತೆ, ಅಕ್ಕಿ ಪೌಡರ್ ಕೂಡ ಅದೇ ರೀತಿಯಾಗಿರುತ್ತೆ. ಹಾಗಾಗಿ ಬೆಳಗ್ಗೆ ನೆಲ ಒರೆಸಿರಲಿಲ್ಲ, ಎಲ್ಲ ಕ್ಲೀನ್ ಮಾಡಿ ನಂತರ ನೆಲ ಒರೆಸಿ ಫ್ರೆಶ್ ಅಪ್ ಆಗೋಣ ಅಂತ. ಅಷ್ಟು ಅಕ್ಕಿ ಪೌಡರೆಲ್ಲ ಮನೆ ಒಳಗೆಲ್ಲ ಹರಡ್ಕೊಂಡಿರುತ್ತೆ. ಇವಾಗ ನೆಲ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಡೈಲಿ ನೆಲ ಒರೆಸಿದ್ರೂ ಕೂಡ ಅಷ್ಟು ಕ್ಲೀನಾಗೇ ಇರೋದಿಲ್ಲ, ಯಾಕೆಂದರೆ ಅಷ್ಟು ಅರುತ್ತಾನೆ ಇರ್ತಾರೆ. ಚಿಕ್ಕವ್ರು ಮಕ್ಕಳಿಲ್ಲ ಅಂತಂದರೆ ಅರುವೋರು ಯಾರೂ ಇರೋದಿಲ್ಲ. ನಾವು ಹೇಗೆ ಕ್ಲೀನ್ ಮಾಡಿಬಿಟ್ಟಿರ್ತೀವಿ ಹಾಗೇ ಇರುತ್ತೆ. ಆದರೆ ಈ ಪುಟಾಣಿಗಳಿರೋದ್ರಿಂದ ತುಂಬಾ ಅರುತ್ತಾರೆ. ನಿತ್ಯ ಆದಷ್ಟು ಕಡಿಮೆ ಇವಾಗ ಅರುವುದು. ಲಡ್ಡು ಸಿಕ್ಕಾಪಟ್ಟೆ ಅರುತ್ತಾಳೆ ಅವಳು. ಆಟ ಸಾಮಾನ್ಯ ಮನೆ ತುಂಬ ಇರ್ತವೆ. ಹಾಗೆ ಅವಳು ಟಾಯ್ಸ್ ಇದ್ದಾವಲ್ಲ ಪ್ಲಾಸ್ಟಿಕ್ಕಿನವು, ಒಂಟೆ, ಕುದುರೆ, ಆನೆ, ಜಿಂಕೆ ಅವೆಲ್ಲ ಇದ್ದಾವಲ್ಲ, ಅದಕ್ಕೆ ಸಪ್ ಸಪ್ರೇಟ್ ಒಂದೊಂದಕ್ಕೆ ಬೌಲು, ಅದಕ್ಕೆ ಕಡಲೆ, ನೀರು, ಅಕ್ಕಿ ಎಲ್ಲದನ್ನು ಹಾಕಿ ಇಟ್ಟಿರ್ತಾಳೆ. ಯಾಕೆ ಇಟ್ಟಿದ್ಯಾ ಅಂದರೆ ಅದಕ್ಕೆ ಹೊಟ್ಟೆ ಹಸ್ತೈತೆ, ಊಟ ಬೇಕಂತೆ, ಊಟ ಕೊಟ್ಟಿದ್ದೀನಿ ಅಂತ ಹೇಳೋದು. ಅವನ್ನ ಮತ್ತೆ ನಾನು ತೊಳೆದು ಎತ್ತಿಡೋದು. ಪಾತ್ರೆ ಕೂಡ ಜಾಸ್ತಿ ಆಗುತ್ತೆ, ಕೆಲಸ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಮನೆ ತುಂಬ ಯಾವಾಗಲೂ ಕೂಡ ಅರ್ವೆನೇ ಇರುತ್ತೆ. ನೆಲ ತೊಳೆದಾಗ ಮಾತ್ರ ಒಂದು ಅರ್ಧ ಗಂಟೆ ಕ್ಲೀನಾಗಿರ್ಬೋದು ಅಷ್ಟೇ. ಈಗ ಅಮ್ಮ ಒಂದು ಪೇಸ್ಟನ್ನು ರೆಡಿ ಮಾಡಿ ಕೊಟ್ಟು ಕಳಿಸಿದ್ರು. ಎಷ್ಟು ಜನಕ್ಕೆ ಇದು ಗೊತ್ತು ಕಮೆಂಟ್ ಮಾಡಿ. ಮೆಂತೆಯನ್ನು ಅನ್ನ ಬಸಿತಾರಲ್ಲ ಗಂಜಿ, ಆ ಗಂಜಿಲಿ ಪೇಪರು ಮತ್ತು ಮೆಂತೆಯನ್ನು ನೆನೆ ಹಾಕಿ ಒಳಕಲ್ಲಲ್ಲಿ ರುಬ್ಬಿರೋದಿದು. ಹಳ್ಳಿ ಕಡೆ ಇರೋರಿಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ತಾರೆ, ಆದರೆ ಸಿಟಿಲಿರೋರಿಗೆ ಗೊತ್ತಿರಲ್ಲ ಅಂತ ಅಂದ್ಕೊಳ್ತೀನಿ. ಎಷ್ಟು ಜನಕ್ಕೆ ಗೊತ್ತು ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಂದು ಮರ ನೋಡ್ಬೋದು ಎಷ್ಟು ಹಳೆ ಥರ ಕಾಣಿಸ್ತಾ ಇದೆ ಅಂತ. ಅದು ಹಚ್ಚಿ ಒಂದೆರಡು ಗಂಟೆ ಬಿಸಿಲಿಗೆ ಮರ ಇಟ್ಟರೆ ಸಾಕು, ಪೂರ್ತಿಯಾಗಿ ಡ್ರೈ ಆದಮೇಲೆ ಹೊಸ ಮರದ ಥರ ಕಾಣಿಸುತ್ತೆ. ತುಂಬ ಗಟ್ಟಿಗಾಗಿರುತ್ತೆ. ಆ ಪೇಪರು ಮೆಂತೆಯನ್ನು ಗಂಜಿಯಲ್ಲಿ ನೆನೆ ಹಾಕಿ ರುಬ್ಬಿರೋದು. ಅದನ್ನು ರುಬ್ಬೋದು ಅಷ್ಟು ಈಸಿ ಅಲ್ಲ, ಪೇಪರು ಅಷ್ಟು ಬೇಗ ಸಣ್ಣಕ್ಕಾಗೋದಿಲ್ಲ. ಮಿಕ್ಸಿಗೆ ಹಾಕಿದರೆ ಜಾರು ಹಾಳಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮ ಒಳಕಲ್ಲಲ್ಲಿ ರುಬ್ಕೊಂಡು, ಅವ್ರ ಹತ್ರನೂ ಮರ ಇರುತ್ತಲ್ಲ ಅದನ್ನು ಅವ್ರು ಸ್ವಲ್ಪ ಇಟ್ಕೊಂಡು ನನಗೆ ಸ್ವಲ್ಪ ಕೊಟ್ಟು ಕಳಿಸಿದ್ದಾರೆ. ನನಗೆ ಎರಡು ಮರಕ್ಕೆ ಕರೆಕ್ಟಾಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಮರಗಳು ಹೊಸ ಮರಗಳ ಥರ ಕಾಣಿಸ್ತಾ ಇತ್ತು. ಇದನ್ನು ಮರ ಅಂತ ಕರೀತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತ ಕರೀತಾರೆ ಕಮೆಂಟ್ ಮಾಡಿ. ಹಾಗೆ ಕಲ್ಲರ್ ಬೇಕಂತಂದರೆ ಅದಕ್ಕೆ ಕಲ್ಲರ್ ಕೂಡ ಹಾಕ್ಕೊಳ್ಬಹುದು, ಅರ್ಶಿಣಕ್ಕೆ ಬೇಕಂದರೆ ಅರ್ಶಿಣದ ಪುಡಿ ಹಾಕ್ಬಹುದು. ಹಾಗೆ ಹಳ್ಳಿ ಕಡೆ ಅದನ್ನು ಮಾರೋದಕ್ಕೆ ಕೂಡ ಬರ್ತಾರೆ. ಈ ಪೇಸ್ಟನ್ನು ಅವರೇ ತೊಗೊಂಡು ಬಂದು ಅದನ್ನು ಈ ರೀತಿಯಾಗಿ ಎಲ್ಲ ಕ್ಲೀನಾಗಿ ಸಾರಿಸಿ ಎಲ್ಲ ಕ್ಲೀನ್ ಮಾಡಿಕೊಟ್ಟೋಗ್ತಾರೆ. ಅದು ಒಂದು ಇಷ್ಟು ಅಮೌಂಟ್ ಅಂತ ತಗೊಳ್ತಾರೆ, ಎರಡು ಮರಕ್ಕೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ, ಅದಕ್ಕೆ ತಗೊಳ್ತಾರೆ. ನಾವು ಯಾವಾಗಲೂ ಕೂಡ ರೆಡಿ ಏನು ತೊಗೊಂಡು ಬಂದು ಸಾರಿಸಿಲ್ಲ, ಅಮ್ಮನೇ ಪ್ರತಿ ಸಲನೂ ಕೂಡ ರೆಡಿ ಮಾಡೋರು. ನನಗೂ ಗೊತ್ತು ಇದು ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ, ಆದರೆ ತಿರುವೋ ಸ್ವಲ್ಪ ಕಷ್ಟ. ಹಾಗಾಗಿ ಅಮ್ಮನೇ ಹೋದ ಸಲನೂ ಕೂಡ ಅಮ್ಮನೇ ರೆಡಿ ಮಾಡಿ ಕೊಟ್ಟಿದ್ರು, ಈ ಸಲನೂ ಕೂಡ ರೆಡಿ ಮಾಡಿಕೊಟ್ಟಿದ್ರು. ಲಡ್ಡು ಅಂತ ಅಮ್ಮ ಗಮ್ ಅಂತ ಇದೆ, ಅಮ್ಮ ಘಮ ನೋಡು ಅಮ್ಮ, ಘಮ ನೋಡು ಅಮ್ಮ ಅಂತ. ಅದು ಮೆಂತೆ ಎಲ್ಲ ತುಂಬ ಘಮ ಘಮ ಅಂತ ಇತ್ತು. ಹಾಗೆ ಕ ಅರ್ಶಿನದ ಪುಡಿ ಹಾಕಿದರೆ ಕಲ್ಲರ್ ಕಾಣಿಸ್ತಾ ಇತ್ತು, ಕಲ್ಲರ್ ಹಾಕಿಲ್ಲ, ಹಾಗಾಗಿ ಹಾಗೇನೆ ಕಾಣಿಸ್ತಾ ಇದೆ. ಲಡ್ಡು ನೋಡ್ಬೋದು ಯಾವ ರೀತಿಯಾಗಿ ತಿರುಗ್ತಾ ಇದ್ದಾಳೆ ಅಂತ. ಯಾಕೆಂದರೆ ಬೇಸಿಗೆಗೆ ಅವಳಿಗೆ ಮೈಯಲ್ಲೆಲ್ಲ ಸಣ್ಣಗೆ ಬೆವರ್ಸಾಲೆ ಆಗಿದೆ, ಹಾಗಾಗಿ ಹಿಂದೆ ಜಿಪ್ಪೆಲ್ಲ ಓಪನ್ ಮಾಡಿ ಹಾಗೆ ಬಿಟ್ಟಿದ್ದೀನಿ. ಲಡ್ಡು ಮಿಸ್ಸಾಗಿ ಮರ ತುಳಿದ್ಲು. ನಮ್ಮ ಕಡೆ ಅದನ್ನು ತುಣಿಯೋದಿಲ್ಲ, ದೇವರು ಅಂತ ಕರೀತಾರೆ. ನೋಡಿ ಈಗ ಬಿಸಿಲಲ್ಲಿ ಇಟ್ಟಿದ್ದೀನಿ, ಡ್ರೈ ಆದಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ. ಹೊಸ ಮರದ ರೀತಿಯಾಗಿ ಕಾಣಿಸುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ಇದು ಬಳ್ದಿಲ್ಲ ಅಂತಂದರೆ, ಈ ಪೇಸ್ಟನ್ನು ಅಪ್ಲೈ ಮಾಡಿಲ್ಲ ಅನ್ನೋದಾದರೆ ಅದು ಬಳಕಾಡುತ್ತೆ, ಕ್ಲೀನ್ ಮಾಡೋದಕ್ಕೆ ಸರಿ ಹೋಗೋದಿಲ್ಲ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಮಧ್ಯಾಹ್ನ ಆಗಿದೆ, ಮತ್ತು ಮಧ್ಯಾಹ್ನದಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ನೋಡ್ಬೋದು ಈಗ ಎರಡು ಗಂಟೆ ಆಗಿದೆ, ಎಷ್ಟು ಚೆನ್ನಾಗಿ ಗಟ್ಟಿಗಾಗಿದೆ ಅಂತ ಫುಲ್ ಹೊಸ ಮರದ ಥರ ಕಾಣಿಸ್ತಾ ಇದೆ. ಮತ್ತೆ ಇನ್ನೊಂದು ವರ್ಷದವರೆಗೂ ಯೋಚನೆ ಇಲ್ಲ, ಅಷ್ಟು ಚೆನ್ನಾಗಿ ಬಾಳಿಕೆ ಬರುತ್ತೆ. ಅದನ್ನೇನಾದರೂ ಪೇಸ್ಟನ್ನು ಅಪ್ಲೈ ಮಾಡಿಲ್ಲ ಅನ್ನೋದಾದರೆ ಮರ ಪೂರ್ತಿ ಬಳಕಾಡ್ತಾ ಇರುತ್ತೆ, ಬೇಗ ಹಾಳಾಗುತ್ತೆ. ನೋಡ್ಬೋದು ಎರಡು ಮರನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅರ್ಶಿಣದ ಪುಡಿ ಹಾಕಿದರೆ ಇನ್ನೂ ಕಲರ್ಫುಲ್ಲಾಗಿ ಕಾಣಿಸೋದು, ಹಾಗೆ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಈ ರೀತಿ ಮಾಡ್ತೀರಾ ಕಮೆಂಟ್ ಮಾಡಿ.
ಈಗ ಅಡುಗೆ ಮಾಡಬೇಕು, ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಳುಗಾಯಿ ಇದೆ, ಅದನ್ನು ಮುಳುಗಾಯಿ ಅಂತಾರೆ, ಬದನೆಕಾಯಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ಅದ್ರ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ನೋಡಿದರೆ ಬಿಸಿಲು ಒಳಗಿರೋದಕ್ಕೆ ಆಗ್ತಾ ಇಲ್ಲ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ನನ್ನ ಇಬ್ಬರು ಮಕ್ಕಳಿಗೂ ಕೂಡ ಬಿಸಿಲೇ ತಾಗ್ತಾ ಇಲ್ಲ ಅಂತ ಅನಿಸುತ್ತೆ. ಈ ಉರಿಯೋ ಬಿಸಿಲಲ್ಲಿ ತೋರಿಸ್ತೀನಿ ಈಗ ಏನು ಮಾಡ್ತಾ ಇದ್ದಾರೆ ಅಂತ. ಇಬ್ಬರು ನಿಂತ್ಕೊಂಡು ಚೇರ್ ತೊಳಿತಾ ಇದ್ದಾರೆ. ನಮ್ಗೆ ಅಲ್ಲಿ ನಿಂತ್ಕೊಂಡ್ರೇ ಕೆಂಡ ತುಂಬ್ದಂಗೆ ಅನಿಸ್ತಾ ಇದೆ, ಅಷ್ಟು ಕಾವು ಬರ್ತಾ ಇದೆ, ಅಷ್ಟು ಸೆಕೆ ಆಗ್ತಾ ಇದೆ. ಅಲ್ಲಿ ಇಬ್ಬರು ನಿಂತ್ಕೊಂಡು ಆರಾಮಾಗಿ ನೀರಲ್ಲಿ ಆಟ ಆಡಿಕೊಂಡು ಚೇರ್ ತೊಳಿತಾ ಇದ್ದಾರೆ. ಬನ್ನಿ ಈಗ ತೋರಿಸ್ತೀನಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ.
ನಾನಿಲ್ಲಿ ಮುಳುಗಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬಾ ಈಸಿ. ಒಗ್ಗರಣೆ ಹಾಕಿ ಮುಳುಗಾಯಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಈರುಳ್ಳಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಟೊಮೊಟೊ ಹಾಕ್ಕೊಂಡು ತೊಗರಿಬೇಳೆ ಹಾಕಿದ್ದೀನಿ. ಮುಳುಗಾಯಿನ ಪೀಸ್ ಮಾಡಿ ಹಾಕಿ ನೀರು ಹಾಕೋದು, ಮಸಾಲೆ ರುಬ್ಕೊಂಡು ಮಸಾಲನೂ ಹಾಕಿ ಒಂದೇ ಸಲ ಎರಡು ವಿಷಲ್ ಕೂಗಿಸ್ಕೊಳ್ಳೋದು. ಒಂದು ಹತ್ತು ನಿಮಿಷದೊಳಗೆಲ್ಲ ಸಾಂಬಾರು ರೆಡಿ ಆಗುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡಿದೆ, ಹಾಗಾಗಿ ವೀಡಿಯೋದಲ್ಲಿ ಮತ್ತೆ ತೋರಿಸಿಲ್ಲ, ಬೇಕಂದರೆ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಇವರಿಬ್ಬರು ಅಕ್ಕ ತಂಗಿಯನ್ನು ಈ ಉರಿ ಬಿಸಿಲಲ್ಲಿ ನಿಂತ್ಕೊಂಡು ಚೇರ್ ತೊಳಿತಾ ಇದ್ದಾರೆ. ನಮಗಿಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಕಾವು ಬರ್ತಾ ಇದೆ. ಲಡ್ಡುಗೆ ಹೇಳ್ತಾನೆ ಇದ್ದೀನಿ ಬಿಸಿಲಿಗೆ ಹೋಗ್ಬೇಡ, ಬೆವ್ರು ಸಲೆ ಜಾಸ್ತಿ ಆಗಿದೆ ಅಂತ, ಆದರೂ ಕೂಡ ಕೇಳ್ತಾನೆ ಇಲ್ಲ. ನಮ್ಗೆ ಯಾರಿಗೂ ಕೂಡ ಹಾಗಾಗಿಲ್ಲ, ಲಡ್ಡುಗೆ ಮಾತ್ರ ಬೆವ್ರು ಸಲೆ ಸ್ವಲ್ಪ ಆಗಿದೆ. ಅದು ಜಾಸ್ತಿ ಏನಾದರೂ ಇನ್ನೂ ಸ್ವಲ್ಪ ಜಾಸ್ತಿ ಆದರೆ ಡಾಕ್ಟರ್ ಹತ್ರ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಹಚ್ಚಿ ಬಿಟ್ಟಿದ್ದೀನಿ. ನಮ್ಮನೇಲಂತೂ ಬೆಳಗ್ಗೆನೂ ಫ್ಯಾನ್ ಓಡ್ತಾನೆ ಇರುತ್ತೆ, ರಾತ್ರಿನೂ ಫ್ಯಾನ್ ಓಡ್ತಾನೆ ಇರುತ್ತೆ. ಆದರೂ ಕೂಡ ಆ ರೀತಿಯಾಗಿ ಆಗಿದೆ. ಯಾಕೆಂದರೆ ಅಷ್ಟು ಕಾವಿದೆ. ಎಷ್ಟು ಕಾವು ಅಂತಂದರೆ ಫ್ಯಾನ್ ಇಲ್ಲ ಅಂದರೆ ಇರೋದಕ್ಕೆ ಆಗೋದಿಲ್ಲ, ಅಷ್ಟು ಕಾವು ಬರ್ತಾ ಇರುತ್ತೆ. ಈಗಂತೂ ಬಿಸಿಲಲ್ಲಿ ಇಬ್ಬರು ಆಟಾಡೋದನ್ನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ತಂಪೊತ್ತಾದಮೇಲೆ ಆಟ ಆಡಿ, ನೆರಳಲ್ಲಿ ಆಟಾಡಿ ಅಂತ ಹೇಳ್ತಾನೆ ಇರ್ತೀನಿ. ಈಗ ಸಂಜೆ ಆಗಿತ್ತು, ಬೇಜಾರಾಗ್ತಾ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಅಕ್ಕ ತಂಗಿ ಇಬ್ಬರನ್ನು ಕೂಡ ಟೆರೆಸ್ ಮೇಲೆ ಕರ್ಕೊಂಡು ಬಂದಿದ್ದೀನಿ. ನಿತ್ಯಾಗಂತೂ ಈಗ ಚೆವಿ ಆಡೋದು ಅಂದರೆ ತುಂಬಾ ಇಷ್ಟ. ಪೂರ್ತಿಯಾಗಿನೂ ಆಡೋದಕ್ಕೆ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಕಲ್ತಿದ್ದಾರೆ. ಎಲ್ಲರೂ ಕೂಡ ಚೆವಿ ಆಡೋಣ ಬಾ ಅಂದರೆ ಇದನ್ನು ಚೌಕಾಬಾರ ಅಂತಲೂ ಕೂಡ ಕರೀತಾರೆ. ನಮ್ಮ ಕಡೆ ಚೆವಿ ಅಂತ ಜಾಸ್ತಿ ಅನ್ನೋದು. ಅವ್ರ ಅಪ್ಪನೂ ಕರಿತಾಳೆ, ಅಪ್ಪ ಚೆವಿ ಆಡೋಣ ಬಾ ಅಂತ ನನ್ನನ್ನು ಕರಿತಾಳೆ. ನಾವು ಯಾರೂ ಹೋಗಿಲ್ಲ ಅಂತಂದರೆ ಲಡ್ಡುನ ಕೂರಿಸ್ಕೊಂಡು ಲಡ್ಡು ನಿತ್ಯ ಇಬ್ಬರೇ ಆಟಾಡೋದು. ಇಬ್ಬರಿಗೂ ಆಡೋಕ್ಕೆ ಬರೋದಿಲ್ಲ, ಅವ್ರು ಆಡಿದ್ದೇ ರೂಲ್ಸು. ಏನು ಬೇಕಾದನ್ನ ಹಾಕ್ಕೊಳ್ಬಹುದು, ಹೆಂಗೆ ಬೇಕಂಗೆ ಚೆವಿ ಇಟ್ಕೊಳ್ಬೋದು. ಟೆರೆಸ್ ಮೇಲೆ ಕರ್ಕೊಂಡೋಗಿ ಆಟ ಆಡಿ ಅಂತಂದರೆ ಅಲ್ಲೂ ಕೂಡ ಚೆವಿ ಆಡ್ತೀನಿ ಅಂತ ಕೂತ್ಕೊಂಡಿದ್ದಾರೆ. ಒಂದೊಂದು ಸಲ ಏನು ಕಾಮಿಡಿ ಅಂತಂದರೆ ಚೆವಿ ಆಡೋದಕ್ಕೆ ನಿತ್ಯ ಜೊತೆಗೆ ಲಡ್ಡು, ನಾನು ಮತ್ತು ಅವರಪ್ಪ ಯಾರೂ ಹೋಗಿಲ್ಲ ಅಂತ ಅಂದರೆ ನಿತ್ಯ ಒಬ್ಬಳೇ ಕುತ್ಕೊಂಡು ಆಟ ಆಡೋದು. ಈ ಕಡೆ ಒಬ್ರದ್ದು ಆಟ ಅವಳೇ ಕುತ್ಕೊಂಡು ಆಡೋದು. ಮತ್ತು ಈ ನೆಕ್ಸ್ಟ್ ಈ ಕಡೆ ಬಂದಾಗ ಈ ಕಡೆಗೆ ಬಂದು ಚೆವಿ ಹಾಕಿ ಮತ್ತೆ ಆಟ ಆಡೋದು. ಇಬ್ಬರು ಆಟನೂ ಒಬ್ಬಳೇ ಆಡ್ತಾಳೆ. ಇಲ್ಲಿ ನೋಡಿ, ಇಲ್ಲಿ ಮಾಡಿರೋದನ್ನ ಮೇಕಪ್ ಹಾಕ್ತೀನಿ ಅಂತ ಇಬ್ಬರು ರೂಮಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ರು. ಇನ್ನೇನು ಮನೇಲೇ ಇರ್ತಾರೆ, ಬೇಜಾರಾಗ್ತಾ ಇರುತ್ತೆ, ಆಟ ಆಡಲಿ ಅಂತ ಬಿಟ್ಟರೆ ಈ ರೀತಿಯಾಗಿ ಮಾಡಿರೋದು. ಹಣೆಗೆ ಇಟ್ಕೊಳ್ತೀನಿ ಅಂತ ಐಲೈನರ್ ಓಪನ್ ಮಾಡಿದ್ದಾರೆ, ಅದನ್ನು ಕ್ಯಾಪನ್ನು ಗಟ್ಟಿಯಾಗಿ ಹಾಕಿಲ್ಲ, ಹಾಗೇ ಬಿಟ್ಟಿದ್ದಾರೆ. ಈಗಂತೂ ಎಲ್ಲದು ತುಂಬಿ ಹೋಗಿದೆ, ಅದನ್ನು ಈಗ ಕ್ಲೀನ್ ಮಾಡ್ಕೊಳ್ಬೇಕು. ನನ್ನ ಲಕ್ ಅಂತಂದರೆ ಅದರಲ್ಲಿ ಜಾಸ್ತಿ ಏನೂ ಐಟಮ್ಸ್ ಬಿಟ್ಟಿಲ್ಲ, ಇನ್ನೊಂದು ಬಾಕ್ಸಲ್ಲಿ ಎತ್ತಿಟ್ಟಿದ್ದೀನಿ. ಡೈಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕೆಳಗೆ ಬಿಟ್ಟಿರೋದು. ಎಲ್ಲ ಇದ್ದಿದ್ರೆ ಎಲ್ಲದೂ ಕೂಡ ಈಗ ಹಾಳಾಗಿರೋದು. ಹಾಗಾಗಿ ಅದೊಂದು ಸಮಾಧಾನ, ಏನೂ ಹಾಳಾಗಿಲ್ಲ, ಇಷ್ಟು ಮಾತ್ರ ಅಲ್ಲ ಅಂತ. ಕ್ರೀಮ್ಗಳನ್ನು ಕೂಡ ಸೋಪ್ ಹಾಕಿ ತೊಳೆಯಂಗೆ ಮಾಡಿದರು ನನ್ನ ಮಕ್ಕಳಿಬ್ಬರು ಸೇರಿಕೊಂಡು. ಲಡ್ಡುನ ಕೇಳಿದರೆ ನಿತ್ಯ ಮೇಲೆ ಹೇಳ್ತಾಳೆ, ನಿತ್ಯಂಗೆ ಕೇಳಿದರೆ ಲಡ್ಡು ಮೇಲೆ ಹೇಳ್ತಾಳೆ, ನಾನಲ್ಲ ನಾನಲ್ಲ ಅಂತ. ಇಬ್ಬರು ಕೂಡ ರೂಮಲ್ಲಿದ್ದರು, ಯಾರು ಮಾಡಿದಾರೋ ಗೊತ್ತಿಲ್ಲ. ಇವಾಗ ಪೂರ್ತಿಯಾಗಿ ಹೊಸ ಐಲೈನರ್ ವೇಸ್ಟ್ ಆಯಿತು. ಅದೇ ಬೇಜಾರಾಗ್ತಾ ಇರೋದು. ತುಂಬ ದಿನದವರೆಗೂ ಕೂಡ ಐಲೈನರ್ ಯೂಸ್ ಆಗ್ತಾಯಿತ್ತು. ಅಂದರೆ ಇವಾಗೆಲ್ಲ ಅಂತೂ ಸ್ವೆಟ್ ಆದರೆ ಅದೆಲ್ಲ ಹಾಗೇ ಹಣೆಗಿಟ್ಕೊಂಡಿರೋದು, ಸ್ವೆಟಾಗಿ ಕೆಳಗೆ ಅನಿತಾ ಇರುತ್ತೆ. ಹಾಗಾಗಿ ಬ್ರ್ಯಾಂಡೆಡ್ ಯೂಸ್ ಮಾಡಿದರೆ ಆ ರೀತಿಯಾಗಿ ಏನೂ ಆಗೋದಿಲ್ಲ ವಾಟರ್ ಪ್ರೂಫ್ ತೊಗೊಂಡ್ರೆ. ಹಾಗಾಗಿ ಒಳ್ಳೆ ಬ್ರ್ಯಾಂಡಿಂದ ತೊಗೊಂಡು ಬಂದಿದ್ದೆ. ಹಾಗಾಗಿ ಎಲ್ಲದಕ್ಕೂ ಚೆನ್ನಾಗಿ ಅಂಟ್ಕೊಂಡಿದೆ, ಎಷ್ಟು ಉಜ್ಜಿದ್ರೂ ಕೂಡ ಹೋಗ್ತಾ ಇಲ್ಲ. ಮತ್ತು ಎಲ್ಲದನ್ನು ಸೋಪ್ ಹಾಕಿ ಕ್ರೀಮ್ಗಳನ್ನು ಕೂಡ ತೊಳಿತಾ ಇದ್ದೀನಿ. ನನ್ನ ಮಕ್ಕಳು ಮಾಡಿರುವಂತಹ ವ್ಯವಸ್ಥೆ ಇದು. ಕೈ ಕೈಗೇನೆ ಹಾಗೇನೆ ಅಂಟ್ಕೊಳ್ತಾ ಇತ್ತು. ಬಾಕ್ಸನ್ನೆಲ್ಲ ತೊಳೆದು ಇನ್ನೊಂದು ಸಲ ಸೋಪ್ ಹಾಕಿ ಕೈ ತೊಳ್ಕೊಂಡು ಮತ್ತೆ ಎಲ್ಲ ಪ್ರಾಡಕ್ಟ್ಗಳನ್ನು ಕೂಡ ಇನ್ನೊಂದು ಸಲ ತೊಳೆದು ತೊಳೆದು ಇವಾಗ ಬಾಕ್ಸಿಗೆ ಇಡ್ತಾ ಇದ್ದೀನಿ. ಒಂದೊಂದೆಲ್ಲ ಇವರು ಕೆಲಸ ಮುಗೀತು, ಇನ್ನೇನು ಕೆಲಸ ಇಲ್ಲ ಅನ್ನುವಾಗ ಇಂತಹ ಕೆಲಸಗಳನ್ನು ತಂದು ಕೊಡ್ತಾರೆ. ನೀವೇ ನೋಡ್ಬೋದು ಎಷ್ಟು ಸಲ ತೊಳಿತಾ ಇದ್ದೀನಿ ಅಂತ. ಅಷ್ಟು ಸಲ ತೊಳೆದ್ರೂ ಕೂಡ ಅದು ಸ್ವಲ್ಪನೂ ಇಲ್ದಲೇ ಹೋಗ್ತಾನೇ ಇಲ್ಲ, ಸ್ವಲ್ಪನಾದರೂ ಉಳ್ಕೊಳ್ತಾ ಇತ್ತು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಇನ್ನೇನು ಸಂಜೆ ಆಗಿದೆ, ಹಸ್ಗಳು ಬರುತ್ತೆ, ಮತ್ತೆ ಇನ್ನು ಬೂಸ ನೆನೆಗೆ ಹಾಕಬೇಕು. ನನಗೆ ಅಂತ ಫ್ರೀ ಟೈಮೇ ಸಿಗೋದಿಲ್ಲ, ಎಲ್ಲ ಟೈಮ್ ಇದರಲ್ಲೇ ಹೋಗುತ್ತೆ. ಅವರನ್ನು ನೋಡ್ಕೊಳ್ಳೋದು, ಹಸುಗಳನ್ನ ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಜೊತೆಗೆ ಯೂಟ್ಯೂಬು, ಈ ರೀತಿಯಾಗಿ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಎಲ್ಲದನ್ನು ಕೂಡ ಮೂರು ಮೂರು ಸಲ ವಾಶ್ ಮಾಡಿ ಎತ್ತಿಟ್ಟಿದ್ದೀನಿ. ಇನ್ನು ಮಾಮೂಲಿ ಸಂಜೆ ಆಯಿತು, ಕಸ್ಗಳು ಹೊಡಿಬೇಕು, ಹಸುಗಳು ಬರುತ್ತೆ, ಹಾಲು ಕರಿಬೇಕು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಈ ವ್ಲಾಗಿಗೋಸ್ಕರ ತುಂಬಾ ಟೈಮನ್ನು ಸ್ಪೆಂಡ್ ಮಾಡ್ತಾ ಇದ್ದೀನಿ, ತುಂಬ ಟೈಮ್ ಕೊಡ್ತಾ ಇದ್ದೀನಿ, ತುಂಬ ಎಫರ್ಟ್ ಹಾಕಿ ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಹತ್ತು ಹದಿನೈದು ನಿಮಿಷ ವ್ಲಾಗ್ ಮಾಡಬೇಕು ಅಂದರೆ ತುಂಬಾ ಟೈಮ್ ತೊಗೊಂಡಿರ್ತೀನಿ, ಆದರೂ ಕೂಡ ವ್ಯೂಸ್ ಬರ್ತಾಯಿಲ್ಲ, ಅದೇ ಬೇಜಾರಾಗ್ತಾ ಇರೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.